ಎಲ್ಲರೂ ಬಳಕದ ಮೆಣಸಿನ್ಕಾಯಿ ಮಾಡ್ತೀರಿ, ಆದ್ರೆ ನಾನು ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರ್ಸೇನೆ, ಬರ್ರಿ ನೋಡೋಣಂತ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಬಾಳಕದ ಮೆಣಸಿನ್ಕಾಯಿ ಮಾಡೋದು ತೋರಿಸ್ತೀನಿ. ಮೊದಲಿಗೆ ಬಳಕದ ಮೆಣಸಿನ್ಕಾಯಿಗೆ ಸ್ವಲ್ಪ ಖಾರ ಇಲ್ಲದೇ ಇರುವಂಥದ್ದು ಮೆಣಸಿನ್ಕಾಯಿನ ದಪ್ಪ ಸೈಜಿನವು ದೊಡ್ಡ ಸೈಜಿನವು ನೋಡಿ ತೊಗೊಂಡು ಈ ಥರ ತೊಳೆದು ಈ ಥರ ಎರಡೆರಡು ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂತಂದ್ರೆ ಉದ್ದುದ್ದಗೆ ಹಿಂಗೆ ಸೀಳ್ತಾರೆ, ಸೀಳಿ ಇಟ್ಕೊಳ್ತಾರೆ ಒಂದು ಸೈಡ್. ಆದ್ರೆ ನಾನಿಲ್ಲಿ ಈ ಥರ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ. ಇನ್ನೂ ಸ್ವಲ್ಪ ಸಣ್ಣ ಸೈಜ್ ಬೇಕಿದ್ರೆ ಇನ್ನೂ ಸಣ್ಣ ಮಾಡ್ಕೋಬೋದು ನೀವು. ನಾನಿಲ್ಲಿ ಎರಡೆರಡು ಮೂರು ಮೂರು ಪೀಸ್ನಷ್ಟು ಕಟ್ ಮಾಡಿ ಈ ಥರ ಇಟ್ಕೊಂಡೆ ನೋಡಿರಿ. ಇದನ್ನು ಒಂದು ಸೈಡ್ ಎತ್ತಿಟ್ಕೊಂಬಿಡ್ರಿ. ಆಮೇಲೆ ಇಲ್ಲೇನು ಮಾಡ್ತೇನೆ ಅಂದ್ರೆ ಒಂದು ಜಾರ್ ತೊಗೊಂಡೇನಿ, ಅದಕ್ಕೆ ಮೆಂತ್ಯ ಪುಡಿ ಹಾಕ್ಕೊಳ್ತೇನೆ. ನಾನು ಮೆಂತ್ಯ ಪುಡಿ ದಿನಾ ಬೆಳಗ್ಗೆ ಮೆಂತ್ಯ 1 ಟೀ ಸ್ಪೂನಷ್ಟು ಮೆಂತ್ಯನ ಬಿಸಿನೀರಿನ ಒಳಗೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನ ಹಾಕ್ಕೊಂಡು ಕುಡಿತೀನಿ. ಹೀಗಾಗಿ ಮೊದಲ ಮೆಂತ್ಯ ಹಿಟ್ಟು ಮಾಡಿಟ್ಟಿರ್ತೇನೆ ನಾನು. ಇಲ್ಲಿ 1.25 ಟೀ ಸ್ಪೂನಷ್ಟು ಮೆಂತ್ಯ ಹಿಟ್ಟನ್ನ ಹಾಕ್ಕೊಂಡೇನಿ. ಆಮೇಲೆ ಒಂದೆರಡು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ರಿ. ಅದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ನಾನಿಲ್ಲಿ ಕಲ್ಲುಪ್ಪನ್ನ ಹಾಕ್ಕೊಂಡೇನಿ, ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಳ್ರಿ. ನಾನಿಲ್ಲಿ ಕೈಲಿ ಅಂದಾಜು ಹಾಕೀನಿ. ಹಂಗೆ ನಾನಿಲ್ಲಿ ಅರ್ಶಿನ ಪುಡಿ ಮತ್ತು ಇಂಗು ಕೂಡ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಇಂಗು ಅರ್ಶಿನ ಪುಡಿ ಅದ್ರಾಗ ಮಿಕ್ಸ್ ಮಾಡಿ ಹಾಕ್ಕೊಂಡೇನಿ. ಇಂಗು ಒಂದು ಅರ್ಧ ಟೀ ಸ್ಪೂನಷ್ಟು, ಕಾಲು ಚಮಚಕ್ಕಿಂತ ಕಡಿಮೆ ಅರ್ಶಿನ ಪುಡಿ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಅದು ಮಿಕ್ಸರ್ ಮಾಡಿರ್ತೀವಲ್ಲ, ಅದನ್ನೆಲ್ಲ ಈ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಳ್ರಿ. ಒಂದು ಲೋಟದಷ್ಟು ಮಜ್ಜಿಗೆನ ಹಾಕ್ಕೊಳ್ರಿ, ಅಥವಾ ಒಂದು ಅರ್ಧ ಕಪ್ನಷ್ಟು ಮೊಸರನ್ನು ನೀವು ಸೇರಿಸ್ಕೋಬೋದು. ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಮೆಂತೆ ಮತ್ತು ಜೀರಿಗೆ, ಇಂಗು, ಅರ್ಶಿನ ಪುಡಿ ಹಾಕಿರ್ತೀವಲ್ಲ, ಅದು ಏನಂತಂದ್ರೆ ಅದೊಂಥರ ಘಮ ಮಸ್ತ್ ಬರ್ತೈತಿ. ಇಂಗು ಪರಿಮಳ ಕೊಡ್ತೈತಿ. ಆಮೇಲೆ ಮೆಂತೆ ಜೀರಿಗೆದು ಘಮ ಜಾಸ್ತಿ ಬರ್ತೈತಿ. ಹೀಗಾಗಿ ಇವನ್ನೆಲ್ಲ ಹಾಕೋದ್ರಿಂದ ಆ ಮೆಣಸಿನ್ಕಾಯಿ ಜೊತೆ ಒಳಗನ ಅದು ಮಸಾಲೆ ಎಲ್ಲ ಹೋಗಿ ಹೀರ್ಕೊಂಡಂಗಾಗಿ ಒಂದು ಘಮ ಜಾಸ್ತಿ ಬರ್ತೈತಿ. ಅದ್ರ ಸಲುವಾಗಿ ನಾನು ಇವನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡೇನಿ. ಈ ರೀತಿ ಕಟ್ ಮಾಡೋದ್ರಿಂದ ಮಸಾಲೆ ಎಲ್ಲ ಒಳಗೆ ಹೋಗ್ಬಿಡ್ತೈತಿ ನೋಡ್ರಿ. ಆ ಒಂದು ಬಳಕದ ಮೆಣಸಿನ್ಕಾಯಿ ಕರಿದಾಗ ಇನ್ನೂ ಘಮ ಜಾಸ್ತಿ ಬರ್ತೈತಿ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿ ನೋಡ್ರಿ. ಈಗ ನಾನು ರಾತ್ರಿ ಪೂರ್ತಿ ನಾನು ಇದನ್ನ ನೆನೆಸಿಟ್ಟೇನಿ ಮಜ್ಜಿಗೆ ಒಳಗೆ. ಮಾರನೇ ದಿನಕ್ಕೆ ಈ ಮಜ್ಜಿಗೆ ಒಳಗಿಂದ ಎಲ್ಲ ಇದು ಏನು ಮೆಣಸಿನ್ಕಾಯಿ ಐತಲ್ಲ ಅದನ್ನೆಲ್ಲ ತೆಗೆದು ಈ ರೀತಿ ಮಜ್ಜಿಗೆ ಬೇರೆ ಮಾಡೇನಿ. ಮೆಣಸಿನ್ಕಾಯಿನ ಈ ಥರ ಒಂದು ತಟ್ಟೆ ಒಳಗೆ ಆರಿ ಹಾಕೀನಿ. ಈ ರೀತಿ ನಾವು ಒಂದು 4ರಿಂದ 5 ಸಾರಿ ಮಾಡಬೇಕು. ಮತ್ತು ಸಾಯಂಕಾಲ ಆ ಮಜ್ಜಿಗೆ ಒಳಗನ ನೆನೆಸಿಡ್ತೇನೆ, ಮತ್ತು ಮಾರನೇ ದಿನ ಬಿಸಿಲಿಗೆ ನಾನು ಒಣಗಿಸ್ಬಿಡ್ತೇನೆ. ಹಿಂಗೆ ಮಾಡ್ಬೇಕು, ಯಾಕಂದ್ರೆ ಅದ್ರೊಳಗಿನ ಮಜ್ಜಿಗೆ ಪ್ರಮಾಣ ಕಡಿಮೆ ಆಗೋವರೆಗೂ 4-5 ದಿನ ಹಿಂಗೆ ಮಾಡಬೇಕಾಗ್ತೈತಿ. ಹಿಂಗೆ ಮಾಡೋದ್ರಿಂದ ಅದರೊಳಗೆಲ್ಲ ಮಸಾಲೆ ಪದಾರ್ಥ ಮೆಣಸಿನ್ಕಾಯಿ ಚೆಂದಾಗಿ ಹೀರ್ಕೊಂಡು ಅವು ಬಳಕದ ಮೆಣಸಿನ್ಕಾಯಿ ಚಲೋ ಅಂತ ಅನ್ನಿಸ್ತಾವ. ನಾನು ಹಿಂಗೆ ಒಂದು 4-5 ದಿನ ಮಾಡ್ತೇನೆ. ನೀವು ಬೇಕಿದ್ರೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಮಾಡ್ಕೋಬೋದು ಮತ್ತು ಮಜ್ಜಿಗೆನೂ ಹಾಕ್ಕೋಬೋದು. ಈ ರೀತಿ ನಾವು ಒಂದು 5-6 ದಿನ ಮಾಡಿ ಈ ಬೆಳ್ಳ ಸ್ವಲ್ಪ ಬಿಸಿಲಿಗೆ ಒಣ ಹಾಕೋದ್ರಿಂದ ಈ ರೀತಿ ಬೆಳ್ಳಗನಿಸ್ತಾವ. ಹಸಿರು ಮೆಣಸಿನ್ಕಾಯಿ ಹೋಗಿ ಬೆಳ್ಳಗನಿಸ್ತಾವ ನೋಡ್ರಿ. ಈಗ ನಾನು ಪೂರ್ತಿಯಾಗಿ ಇವನ್ನ ಒಣಗಿಸಿಟ್ಕೊಂಡೇನಿ. ಹಂಗೆ ಒಂದಿಷ್ಟು ಕರ್ದು ತೋರಿಸ್ತೀನಿ. ಇವನ್ನ ಎಣ್ಣೆಗೆ ಹಾಕಿ ಕರೆ ಮುಂದೆ ಒಂದು ಘಮ ಜಾಸ್ತಿ ಬರ್ತೈತಿ. ಯಾಕಂತಂದ್ರೆ ಮೆಂತೆ ಹಿಂಗೆ ಘಮ ಜಾಸ್ತಿ ನೋಡ್ರಿ. ಆಮೇಲೆ ಸಣ್ಣ ಉರಿ ಒಳಗನ ಕರಿಬೇಕಾಗ್ತೈತಿ. ಒಂಚೂರು ಹೊತ್ತದಂಗೆ ಅನ್ನಿಸ್ತಾವೆ ಇವು ಜೋರು ಉರಿ ಇಟ್ಕೊಂಡ್ರೆ. ಜಲ್ದಿನೇ ಹಿಂಗೆ ಹಾಕಿ ತೆಗೆದ್ಬಿಟ್ರೆ ಸಾಕು. ಯಾಕಂತಂದ್ರೆ ಜಾಸ್ತಿ ಫ್ರೈ ಮಾಡೋದು ಅವಶ್ಯ ಏನಿಲ್ಲ, ಇವು ಜಲ್ದಿನೇ ಫ್ರೈ ಆಗ್ತವೆ. ಇದೇ ರೀತಿ ನಾವು ವರ್ಷಾನುಗಟ್ಲೆ ಮಾಡಿಟ್ಕೋಬೋದು. ಬಹಳ ಸುಲಭವಾಗಿ ನೀವು ಹಿಂಗೆ ಮಾಡಿರಿ. ಈ ಕಟ್ ಮಿರ್ಚಿ ಮೆಣಸಿನ್ಕಾಯಿ, ಬಾಳಕದ ಮೆಣಸಿನ್ಕಾಯಿ ಬಹಳ ರುಚಿ ಅನ್ನಿಸ್ತವ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಮಾಮೂಲಿಯಾಗಿ ಮಾಡೋ ಬೆಳ್ಕದ ಮೆಣಸಿನ್ಕಾಯಿಗಿಂತ ಒಂಚೂರು ಡಿಫ್ರೆಂಟ್ ಆಗೈತಿ. ರೆಸಿಪಿ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕುವಂತಹ ಪ್ರತಿ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತೈತಿ. ಆವಾಗ ವಿಡಿಯೋನ ತಕ್ಷಣ ನೋಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.